ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, TET ಕಾಲ್ ಆಗಿದೆ. ಸೊ ಇನ್ನೊಂದು ಜೂನ್ಗೆ ಎಕ್ಸಾಮ್ ಇದೆ. ಓಕೆ, ಏಯ್ತು, ನೈನ್ತು, 10th, six, seventh ಎಲ್ರಿಗೂ ಕೂಡ ಓದೋಕ್ಕಾಗಲ್ಲ. ಹಾಗಾಗಿ ಅದನ್ನೆಲ್ಲ ಕವರ್ ಮಾಡಿ ಒಂದು ಬುಕ್ಸನ್ನು ರೆಡಿ ಮಾಡಿದ್ದಾರೆ. ಸೊ ಹಾಗಾಗಿ ಇದು ಟಿಇಟಿಗೆ ಬೆಸ್ಟ್ ಬುಕ್ಸ್ ಅಂತಲೇ ಹೇಳ್ಬೋದು. ನಮಗೆ ಎಲ್ಲದನ್ನು ಕೂಡ NC ಬುಕ್ಸನ್ನು ಕಲೆಕ್ಟ್ ಮಾಡಿಕೊಂಡು ಓದೋದು ತುಂಬಾ ಕಷ್ಟ. ಹಾಗಾಗಿ ಈ ಬುಕ್ಸನ್ನು ಓದೋದ್ರಿಂದ ನಾವು ಟಿಇಟಿಯನ್ನು ಆರಾಮಾಗಿ ಪಾಸ್ ಆಗ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ಬುಕ್ಸ್ ಬೇಕು, ಸೊ ಬುಕ್ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ. ಓಕೆನಾ? ಇದರಲ್ಲಿ ನೋಡಿ, ಈ ಬುಕ್ಸನ್ನು ಓದೋದ್ರಿಂದ ನಿಮಗೆ 70% ನಿಮಗೆ ಕವರ್ ಆಗಿದೆ. ಓಕೆನಾ? ಟಿಇಟಿಯಲ್ಲಿ ಕೇಳ್ತಕ್ಕಂತಹ ನಿಮ್ಮದು ಸಮಾಜ ವಿಜ್ಞಾನ ಇರ್ಬೋದು ಅಥವಾ ವಿಜ್ಞಾನ ಇರ್ಬೋದು, ಅದೆಲ್ಲದೂ ಕೂಡ 70-80% ಕವರ್ ಆಗಿರುತ್ತೆ. ಓಕೆ, ಇದರಿಂದನೇ ಅಂದರೆ ಬುಕ್ಕಲ್ಲಿ ಇದು ಅಂದರೆ ಇಲ್ದಿರೋದು ಎಲ್ಲದನ್ನು ಕೂಡ ಕೊಟ್ಟಿರ್ತಾರೆ. ಓಕೆನಾ? ಇದರಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಕವರ್ ಮಾಡಿದ್ದಾರೆ. ಓಕೆನಾ? ಎಷ್ಟು ಕವರ್ ಮಾಡೋಕ್ಕೆ ಸಾಧ್ಯನೋ ಅಷ್ಟನ್ನು ಕವರ್ ಮಾಡಿದ್ದಾರೆ. ಇದು ಪಿಸಿಯಿಂದ ಹಿಡಿದು KAS ಪರೀಕ್ಷೆಯ ತನಕ ಸ್ಪರ್ಧಾರ್ಥಿಗಳಿಗೆ ಹೆಲ್ಪ್ ಆಗ್ತಕ್ಕಂಥ ಪುಸ್ತಕ. Not only TET, TET ಬಿಟ್ಟು ಅದರ್ ಎಕ್ಸಾಮ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಓಕೆನಾ? ಈ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye, take care.